ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಶುಭ ಸಂಜೆ. ಹಾಗೆ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದು ಇಡೀ ರಾಜ್ಯಾದ್ಯಂತ ದ್ವಿತೀಯ ಪಿ ಯು ಸಿ ಫಲಿತಾಂಶ ಪ್ರಕಟ ಆಗಿದೆ. ಒಟ್ಟು ಏಳು ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದರು. ಅದರಲ್ಲಿ ಎಪ್ಪತ್ತ್ಮೂರು ಪ್ರತಿಶತ ಒಟ್ಟು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಅದರಲ್ಲಿ ಬಾಲಕಿಯರದ್ದೇ ಎಸ್ಪೆಷಲಿ ನಿಮ್ಗೆ ಗೊತ್ತೇ ಇದೆ ಪ್ರತಿ ವರ್ಷ. ಆ್ಯಂಡ್ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದೆ. ಹಾಗೆ ಬಳ್ಳಾರಿ ಜಿಲ್ಲೆಯ ಕೊಟ್ಟೂರು ನಾವೊಂದು ಹಿಂದೂ ಪಿ ಯು ಕಾಲೇಜ್ ನಿಮ್ಗೆ ಗೊತ್ತೇ ಇದೆ, ಪ್ರತಿ ವರ್ಷ ಕೂಡ ಕಲಾ ವಿಭಾಗಕ್ಕೆ ಒಂದಲ್ಲ ಒಂದು ಟಾಪರನ್ನು ಕೊಡ್ತಾನೆ ಇರುತ್ತೆ. ಹಾಗೆ ಈ ವರ್ಷ ಕೂಡ ಅದೇ ಕೊಟ್ಟಿದೆ. ಈ ಎಲ್ಲ ವಿಷಯಗಳ ನಡುವೆ ಒಂದು ಕಡೆ ಪಾಸಾದವರಿಗೆ ಒಂದು ಜೋಶು, ಮುಂದೆ ಮುಂದಿನ ಉನ್ನತ ವ್ಯಾಸಂಗ ಅದ್ರ ಕಡೆ ಚಿಂತೆ, ಇನ್ನು ಫೇಲ್ ಆದವರಿಗೆ ಮತ್ತೊಂದು ಪರೀಕ್ಷೆಯನ್ನು ಎದುರಿಸುವಂಥದ್ದು. ಇನ್ನೊಂದು ವಿಷಯವನ್ನು ಹೇಳ್ತೀನಿ, ದಯವಿಟ್ಟು ಇವತ್ತು ಸಂಜೆ ನಾನು ಹಂಗೆ ಹೊರಗಡೆ ವಾಕ್ ಹೋದಾಗ ಒಂದಿಷ್ಟು ಸುತ್ತಮುತ್ತ ಅಲ್ಲಿ ಪೋಷಕರು ಅವರು ಫಲಿತಾಂಶದ ಬಗ್ಗೆ ಮಾತಾಡ್ತಾ ಇರುವಂಥ, ಎಸ್ಪೆಷಲಿ ಬೆಂಗಳೂರಿನ ಪೋಷಕರು ಅಂತಂದರೆ ನೀವು ಕೇಳಲೇಬೇಕು. ಅವರು ಮಾತಾಡ್ತಾ ಇರೋದನ್ನು ಕೇಳದೆ ಅವ್ರದ್ದು ಫಲಿತಾಂಶ ಇಷ್ಟಾಗಿದೆ ಅಂತೆ, ಇವ್ರದ್ದು ಇಷ್ಟಾಗಿದೆ ಅಂತ. ದಯವಿಟ್ಟು ಒಂದು ನಾನು ಹೇಳುವಂಥ ಕಿವಿ ಮಾತು, ಈ ಒಂದು ಸಂದರ್ಭ ಹೇಗಿರುತ್ತೆ ಅಂತಂದರೆ, ಫಲಿತಾಂಶ ಬಂದಾಗ ಕೆಲವು ವಿದ್ಯಾರ್ಥಿಗಳಿಗೆ ಅಸಮಾಧಾನ ಇರುತ್ತೆ. ಅಂದರೆ ನಾನು ಇಷ್ಟು ಮಾಡಬೇಕಿತ್ತು ಎಕ್ಸ್ಪೆಕ್ಟೇಷನ್ನು, ಇಷ್ಟ ಆಗಲಿಲ್ಲ, ಇನ್ನೂ ಕಡಿಮೆ ಬಂತು ಏನೋ ಅಂತ. ಇನ್ನು ಕೆಲವರು ಪಾಸಾಗಿದ್ದಾರೆ ಸಾಕು, ಖುಷಿಯಾಗಿರ್ತಾರೆ. ಇನ್ನು ಕೆಲವರು ಫೇಲ್ ಆದಂಥವರಿಗೆ ದಯವಿಟ್ಟು ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಬೇಕು. ಎಸ್ ಎಲ್ ಸಿ ಆದಮೇಲೆ ಅವ್ರಿಗೇನೋ ಇಷ್ಟ ಇರಲ್ಲ, ತೊಗೊಂಡೋಗಿ ಸೈನ್ಸಿಗೆ ಕಾಮರ್ಸ್ ಸೇರಿಸಿರ್ತೀರ, ಅಲ್ಲೇನೋ ಮ್ಯಾಥಮೆಟಿಕ್ಸೋ ಫಿಸಿಕ್ಸೋ ಯಾವುದೇ ಇಷ್ಟ ಇಲ್ಲದೆ ಆ ಸಬ್ಜೆಕ್ಟಲ್ಲಿ ಫೇಲಾಗಿ ಅವ್ರು ಏನೋ ಒಂದು ಗೊಂದಲ ಕೊರತೆ ಇರುತ್ತೆ. ಅಂಥವ್ರಿಗೆ ನೀವು ಧೈರ್ಯವನ್ನು ತುಂಬಿ, ಇರಲಿ ಏನೋ ಒಂದು ಪರೀಕ್ಷೆ ಇದೆ ಬರೀ ಪಾಸ್ ಮಾಡ್ಕೋ ಓದು ಅನ್ನೋ ಧೈರ್ಯ ತುಂಬಬೇಕೆ ಹೊರತು ಬೇರೆ ಯಾರೋ ಪಕ್ಕದ ಮನೆಯವ್ರು eighty five ninety five distinction ಬಂದರು ಟಾಪರ್ ಆದರು ಅನ್ನೋದನ್ನು ಇವರಿಗೆ ಅದನ್ನು ಕಂಪೇರ್ ಮಾಡಿ ಈ ಒಂದು ಮಕ್ಕಳ ಮನಸ್ಥಿತಿಯನ್ನು ಕುಗ್ಗಿಸುವಂಥ ಕೆಲಸ ಮಾಡಬಾರ್ದು. ಇವತ್ತು ಆಲ್ರೆಡಿ ಒಂದು ಸುದ್ದಿ ವರದಿ ಆಗಿದೆ, ಒಬ್ಬ ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡ್ಕೊಂಡಿರೋದಂತೂ. ನಿಜಕ್ಕೂ ಕೂಡ ಆ ರೀತಿ ಘಟನೆಗಳು ನಡೆದಾಗ ಮನಸ್ಸಿಗೆ ಬೇಜಾರಾಗುತ್ತೆ. ಕಾರಣ ಇನ್ನು ಏನೂ ಅಲ್ಲ, ಅದೊಂದು ಹದಿನೇಳು ಹದಿನೆಂಟರ ಆಸುಪಾಸಿನ ವಯಸ್ಸು, ಇಲ್ಲಿಂದ ನಿಜವಾದ ಬದುಕು ಪ್ರಾರಂಭ ಆಗೋದಿರುತ್ತೆ. ಇವತ್ತು ಎಷ್ಟೋ ಜನ ನಾವು ಕೆ ಎ ಎಸ್ ಆಸ್ಪಿರೆಂಟ್ಸ್ ನೋಡಿದ್ದೀವಿ, ಪರೀಕ್ಷೆ ಬರೆದು ಏಳೇಳು ಎಂಟೆಂಟು ವರ್ಷ ಫಲಿತಾಂಶಕ್ಕಾಗಿ ಕಾದ ಮೇಲೂ ಕೂಡ ಏನೋ ಅಕ್ರಮ ಆಗಿ ಆಯ್ಕೆ ಆಗಿರೋ ಆಯ್ಕೆ ಪಟ್ಟಿನೇ ಕೋರ್ಟು ಇದನ್ನು ಕ್ಯಾನ್ಸಲ್ ಮಾಡಿಬಿಡುತ್ತೆ. ಏನು ಮಾಡೋದು ಅದರಲ್ಲಿ? ಎಷ್ಟೋ ಜನ ಪಿ ಎಸ್ ಐ ಪರೀಕ್ಷೆಯಲ್ಲಿ ಹಂಗೆ ಆಯಿತು, ಫೈವ್ ಫೋರ್ಟಿ ಫೈವಲ್ಲಿ ಅಕ್ರಮ ಮಾಡಿದ್ದಂತೂ ಸತ್ಯ ಎಷ್ಟೋ ಜನ, ಬಟ್ ಅದರಲ್ಲಿ ಪ್ರಾಮಾಣಿಕರು ಕೂಡ ಇದ್ದರು. ಕೆಲವರು ಮಾಡಿದ ತಪ್ಪಿಗೆ ಉಳಿದೆಲ್ಲರಿಗೂ ಕೂಡ ಶಿಕ್ಷೆ ಆಗೋಯಿತು. ಧಾರವಾಡದಲ್ಲಿ ಒಂದು ಇತ್ತೀಚೆಗೆ ವಿಡಿಯೋ ಕೂಡ ನೋಡಿರ್ತೀರ ಅನ್ಕೊತೀನಿ ಯೂಟ್ಯೂಬಲ್ಲಿ, ಸೋಮ ಅನ್ನೋ ಒಂದು ಹೆಸರು ತೊಗೊಂಡು ಮಾಡಿದ್ದಾರೆ. ಅವರು ಯಾವ ರೀತಿ ಆತನ ಭವಿಷ್ಯ ಒಂದು ಪಿ ಎಸ್ ಐ ಪರೀಕ್ಷೆಯಿಂದ ಮಾನಸಿಕವಾಗಿ ಅಸ್ವಸ್ಥನಾಗಿ ಆತ ಜೀವನವನ್ನು ಕಳೀತಾ ಇರುವಂಥದ್ದು. ಹಲವಾರು ಈ ರೀತಿಯ ಘಟನೆಗಳಿದೆ. ಇನ್ನೂ ಇದು P U C degree S L C ಏನೂ ಅಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆ, ಅದರಲ್ಲೂ ವಿಶೇಷವಾಗಿ ಯು ಪಿ ಎಸ್ ಸಿಗೆ ತಯಾರಿ ಮಾಡೋರಿಗೆ ತಾಳ್ಮೆ ಅನ್ನೋದು ಅದೇನೋ ಅಂತಾರಲ್ಲ, ಆರಾರು ವರ್ಷ ಒಂಬತ್ತು ವರ್ಷ ಆದರೂ ಕೂಡ ಅಷ್ಟೇ ಸಮಸ್ಥಿತಿಯಲ್ಲಿ ಮನಸ್ಥಿತಿಯನ್ನು ಇಟ್ಕೊಂಡು ಓದ್ತಾರೆ. ನಿಜಕ್ಕೂ ಎಲ್ಲ ವಿಷಯಗಳನ್ನು ನೋಡಿದಾಗ ಶಿಕ್ಷಣ ಅನ್ನೋದು ಅಷ್ಟು ಸುಲಭ ಅಲ್ಲ ಅದನ್ನು ಪಡೆಯೋದು. ಬಟ್ ಪಡೆದ ಮೇಲೆ ಅದರ ಖುಷಿ ಇದೆಯಲ್ಲ, ಅದು ಒಂದು ರೀತಿ. ದಯವಿಟ್ಟು ಯಾರು ಕೂಡ ಈಗ ಇಲ್ಲಿಂದ ಡಿಗ್ರಿಗೆ ಅಡ್ಮಿಷನ್ ಆಗೋದು ಹೇಗೆ, ಹೆಂಗೆ ಕಾಲೇಜ್ಗಳು ಹುಡ್ಕೋದು, ಎಲ್ಲಿ ಜಾಯ್ನ್ ಆಗೋದು, ಏನು ಓದೋದು, ಇದು ಈ ರೀತಿ ಕುತೂಹಲ ಇರುತ್ತೆ. ಯಾರು ನಾನು ಮೊದಲೇ ಹೇಳಿದ್ದೆ, B A, B com, B S C ಈ ರೀತಿ ಯಾರಾದರೂ ಡಿಗ್ರಿ ಮಾಡ್ತೀನಿ, ವಿತ್ ಕಾಂಪಿಟೇಟಿವ್ ಪ್ರಿಪ್ರೇಷನ್ ಮಾಡ್ತೀನಿ ಅನ್ನೋರಿಗೆ ಖಂಡಿತವಾಗಿ ಒಂದು ಒಳ್ಳೆ ಕಾಲೇಜ್ಗಳ ಸಲಹೆ ಸಲಹೆಯನ್ನು ನಾನು ಕೊಡ್ತೀನಿ. ವಿತ್ ಹಾಸ್ಟೆಲ್ ಬಗ್ಗೆ ಕಂಪ್ಲೀಟ್ ಆದಂಥ ಡೀಟೇಲ್ಸು ನೀವೇನೇ ಕಮೆಂಟ್ ಮಾಡಿ. ಆ ರೀತಿ ಯಾರಿಗಾದರೂ ಕೆಲವ್ರಿಗೆ ಆರ್ಥಿಕವಾಗಿ ಬರ್ಡನ್ ಇದೆ, ನನಗೆ ಆಗಲ್ಲ, ಈ ರೀತಿ ಸಮಸ್ಯೆ ಇದೆ ಅನ್ನೋದ್ರಿಗೂ ಕೂಡ ಒಂದಿಷ್ಟು ಸಹಾಯ ಮಾಡುವಂಥವ್ರು ಇದ್ದಾರೆ, ಅವರನ್ನು ಕೂಡ ನಿಮಗೆ ಪರಿಚಯಿಸುತ್ತೀನಿ. ಹಾಗೆ ಇನ್ನೊಂದು ಹೇಳ್ತೀನಿ, ಕೆಲವೊಂದಿಷ್ಟು ಹಳ್ಳಿಗಳು ಎಸ್ಪೆಷಲಿ ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಅಂತ ನಮ್ಮ ಹೈದರಾಬಾದ್ ಕರ್ನಾಟಕದ ಹಿಂದುಳಿದ ಜಿಲ್ಲೆಗಳಲ್ಲಿ ಒಳ್ಳೆ ಪ್ರತಿಭಾನ್ವಿತರಿರ್ತಾರೆ. ಪಿ ಯು ಸಿಯಲ್ಲಿ ಈಗ ನೋಡಿದ್ದೀನಿ ನನ್ನ ಹಾರ್ಟ್ಸಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ನೈಂಟಿ ಸೆವೆನ್ ನೈಂಟಿ ಏಯ್ಟ್ ಮಾಡಿರ್ತಾರೆ. ಬಟ್ ಅವ್ರಿಗೆ ಯಾವುದೋ ಕಾರಣಕ್ಕೆ ಮುಂದೆ ಪದವಿ ವ್ಯಾಸಂಗವನ್ನು ಮಾಡಿಸಲ್ಲ ತಂದೆ ತಾಯಿ, ಆರ್ಥಿಕವಾಗಿ ದುರ್ಬಲರಿರ್ತಾರೆ ಇನ್ನೇನು. ಬಟ್ ದಯವಿಟ್ಟು ಆ ಊರಿನಲ್ಲಿರ್ತಕ್ಕಂಥ ಸಶಕ್ತರಿರ್ತಾರೆ ಒಂದಿಷ್ಟು ಜನ, ಅಂಥವ್ರು ಎಲ್ಲೆಲ್ಲೋ ಏನೇನೋ ಹಣವನ್ನು ವ್ಯಯಿಸಿರ್ತೀರ. ಒಂದು ಹತ್ತು ಸಾವಿರ ಯಾವುದೋ ಒಂದು ಗೌರ್ಮೆಂಟ್ ಕಾಲೇಜಿಗೆ ಅವ್ರನ್ನ ಫೀಸ್ ಕಟ್ಟಿ ಸೇರಿಸ್ಬಿಟ್ರೆ ಅವ್ರನ್ನ ಹೆಂಗೋ ಮುಂದಿನ ಒಂದು ಮೂರು ವರ್ಷ ಡಿಗ್ರಿ ಮುಗಿಸ್ಕೊಂಡು ಏನೋ ಒಂದು ಮಾಡ್ತಾರೆ. ಅಂಥವ್ರಿಗೆ ದಯವಿಟ್ಟು ಸಹಾಯ ಮಾಡಿ. ಕಾರಣ ಇಷ್ಟೇ, ಶಿಕ್ಷಣ ಅನ್ನೋದು ಇವತ್ತಿನ ಕಾಲಮಾನದಲ್ಲಿ ಅದೇನೋ ಅಷ್ಟು ಕಠಿಣ ಇಲ್ಲ, ಈಸಿಯಾಗಿದೆ ಪಡ್ಕೊಳ್ಳೋದು. ಬಟ್ ಅದು ದಾರಿಗಳು ಗೊತ್ತಿರಬೇಕಷ್ಟೆ. ಇವತ್ತು ಎಷ್ಟೋ ಸರ್ಕಾರಿ ಕಲಾ ಕಾಲೇಜುಗಳಲ್ಲಿ, ಕಾಮರ್ಸ್ ಕಾಲೇಜ್, ಸೈನ್ಸ್ ಕಾಲೇಜುಗಳಲ್ಲಿ ಫ್ರೀ ಎಜುಕೇಷನ್ ಇದೆ. ಅಂದರೆ ನೀವು ಸೇರಿಕೊಂಡ್ರೆ ಅದೇ ಸ್ಕಾಲರ್ಶಿಪ್ ಬರುತ್ತೆ, ನೀವು ಹಂಗೆ ಹಾಸ್ಟೆಲ್ ಸಿಗುತ್ತೆ, ಓದ್ಕೊಂಡು ಹೋಗ್ಬೋದು. ಬಟ್ ಅದು ಗೊತ್ತಿರಲ್ಲ ಕೆಲವರು. ಆ ಒಂದು ಮಾರ್ಗವನ್ನು ತೋರಿಸ್ಕೊಡುವಂಥವ್ರು ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ. ದಯವಿಟ್ಟು ಅಂಥವ್ರಿಗೆ ಗೊತ್ತಿರುತ್ತೆ. ಕೆಲವರು ಊರಲ್ಲಿ ಎಷ್ಟೋ ಜನ ಚೆನ್ನಾಗಿ ಎಜುಕೇಷನ್ ಪಡ್ಕೊಂಡಿರ್ತಾರೆ, ಬೆಂಗಳೂರು, ಧಾರವಾಡಗಳಲ್ಲಿ ಓದಿರ್ತಾರೆ. ಅಂಥವ್ರು ಒಂದಿಷ್ಟು ಈಗ ತಾನೇ ಪಿ ಯು ಸಿ ಮುಗಿಸಿರೋರಿಗೆ ಕೂಡಿಸ್ಬಿಟ್ಟು ಈ ಥರ ಮಾಡಿ, ನಾವೆಲ್ಲೋ ಈ ಥರ ಎಡವಿದ್ದೀವಿ, ನೀವು ಈ ತಪ್ಪು ಮಾಡಬೇಡಿ, ಇದನ್ನು ಚಾಯ್ಸ್ ಮಾಡ್ಕೊಳ್ಳಿ, ಇದನ್ನು ಓದಿ ಅಂತ ಒಂದು ರೈಟ್ ಗೈಡೆನ್ಸ್ ಮಾಡಿದರೆ ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗತ್ತೆ. ಕಾರಣ ಇಲ್ಲಿ ಯಾರನ್ನು ಯಾರೋ ಬೆಳೆಸುವಂಥದ್ದು, ಅವ್ರಿಗೆ ಹೇಳುವಂಥದ್ದು ಅನ್ನೋದಕ್ಕಿಂತ ಶಿಕ್ಷಣ ಎಸ್ಪೆಷಲಿ ಬು ಒಂದು ಮಾತಿದೆ, ಬಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಹೊಳೆಯುತ್ತದೆ ಅಂತ. ಹಾಗೆ ನಮ್ಮ ಜ್ಞಾನವನ್ನು ನಾವು ಸ್ಪ್ರೆಡ್ ಮಾಡ್ತಾ ಹೋಗ್ಬೇಕು, ಅದನ್ನು ಹಂಚ್ತಾ ಹೋದಾಗ ಮಾತ್ರ ಅದರ ಒಂದು ಆನಂದ, ಖುಷಿ ಎಲ್ಲರಿಗೂ ಸಿಗುತ್ತೆ. ಹಾಗೆ ದಯವಿಟ್ಟು ಪೋಷಕರು ಮತ್ತೊಮ್ಮೆ ನನ್ನ ಒಂದು ಅನಿಸಿಕೆ, ಯಾರದೋ ರಿಲೇಟಿವ್ಸ್ಗಳ ಮಾತು ಕೇಳಿ ಮಕ್ಕಳನ್ನು ಹೀಯಾಳಿಸುವಂಥದ್ದು, ಅವರ ಮಾನಸಿಕ ಸ್ಥಿತಿಯನ್ನು ಕುಗ್ಗಿಸಿ ಅವರ ಒಂದು ಏನೋ ಬದುಕಿನ ಅಂತ್ಯಕ್ಕೆ ನೀವು ಕಾರಣ ಆಗಬೇಡಿ. ಕಾರಣ ನೀವು ಇಷ್ಟು ವರ್ಷ ಜೋಪಾನ ಮಾಡ್ಕೊಂಡು ಬಂದಿರುವಂಥದ್ದು, ಅವ್ರು ಏನೋ ಒಂದು ಅವರಲ್ಲಿ ಒಂದು ಕ್ವಾಲಿಟಿ ಇರುತ್ತೆ, ಅದನ್ನು ಗುರುತಿಸಬೇಕಾದಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಅಂತ ಹೇಳ್ತಾ ಧನ್ಯವಾದಗಳು.